ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ರಾಜಾತಿಥ್ಯಕ್ಕೆ ದೊಡ್ಡ ಮಟ್ಟದಲ್ಲಿ ಖಂಡನೆ ವ್ಯಕ್ತವಾಗ್ತಾ ಇದೆ. ಕಾರಾಗೃಹ ಮುಖ್ಯ ಕಚೇರಿ ಬಳಿ ಶ್ರೀರಾಮ ಸೇನೆ ಪ್ರತಿಭಟನೆಯನ್ನ ಮಾಡಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಭಯೋತ್ಪಾದಕರ ರಕ್ಷಣೆಗೆ ಕಾಂಗ್ರೆಸ್ ಮುಂದಾಗಿದೆ. ಭಯೋತ್ಪಾದಕರನ್ನ ರಕ್ಷಣೆ ಮಾಡುವಂತ ಕೆಲಸವನ್ನ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ ಅಂತೇಳಿ ಕಿಡಿಕಾರಿದ್ದಾರೆ. ಕಾರಾಗೃಹ ಮುಖ್ಯ ಕಚೇರಿ ಬಳಿ ಶ್ರೀರಾಮ ಸೇನೆ ಪ್ರತಿಭಟನೆಯನ್ನ ಮಾಡಿರುವಂಥದ್ದು. ಭಯೋತ್ಪಾದಕರ ರಕ್ಷಣೆಗೆ ಕಾಂಗ್ರೆಸ್ ಮುಂದಾಗಿದೆ, ಭಯೋತ್ಪಾದಕರನ್ನ ರಕ್ಷಣೆ ಮಾಡ್ತಾ ಇದೆ ಅಂತೇಳಿ ಶ್ರೀರಾಮ ಸೇನೆಯ ಸದಸ್ಯರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಶ್ರೀರಾಮಸೇನೆ ಕಾರ್ಯಕರ್ತರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಮುಖ್ಯಸ್ಥ ಪ್ರಮೋದ್ ಮುತಾಲಿಕ್ ನೇತೃತ್ವದಲ್ಲಿ ಈ ಪ್ರತಿಭಟನೆಯನ್ನ ಮಾಡಲಾಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಗಮನಿಸ್ತಾ ಇರ್ಬೋದು ನೀವು ಕೂಡ ದೃಶ್ಯಾವಳಿಗಳಲ್ಲಿ ಶ್ರೀರಾಮಸೇನೆ ವತಿಯಿಂದ ಪ್ರತಿಭಟನೆಯನ್ನ ಮಾಡಲಾಗಿದೆ. ಪ್ರತಿಭಟನಾಕಾರರನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ಭಯೋತ್ಪಾದಕರನ್ನ ಬಿಟ್ಟು ಬಿಡಿ, ನಮ್ಮನ್ನ ಅರೆಸ್ಟ್ ಮಾಡಿ ಅಂತ ಆಕ್ರೋಶವನ್ನ ಈ ವೇಳೆ ವ್ಯಕ್ತಪಡಿಸಿದ್ದಾರೆ. ಕಾರಾಗೃಹದ ಮುಖ್ಯ ಕಚೇರಿ ಮುಂಭಾಗದಲ್ಲಿ ಶ್ರೀರಾಮ ಸೇನೆಯವರು ಪ್ರತಿಭಟನೆಯನ್ನ ಮಾಡಿದರು. ಪ್ರತಿಭಟನಾ ನಿರತ ಕಾರ್ಯಕರ್ತರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ.
ರಾಜ್ಯ ಸರ್ಕಾರಕ್ಕೆ, ಗೃಹ ಮಂತ್ರಿಗೆ, ಪೊಲೀಸ್ ಭ್ರಷ್ಟ ವ್ಯವಸ್ಥೆಗೆ ಧಿಕ್ಕಾರ, ಧಿಕ್ಕಾರ. ಭಾರತ್ ಮಾತಾ ಕಿ ಜೈ, ಶ್ರೀರಾಮ್, ಜೈ ಶ್ರೀರಾಮ್, ಶ್ರೀರಾಮ್, ಜೈ ಶ್ರೀರಾಮ್. ಧಿಕ್ಕಾರ, ಧಿಕ್ಕಾರ, ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ, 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 ಧಿಕ್ಕಾರ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ.
ಭಯೋತ್ಪಾದಕರಿಗೆ ತಡೆಯಕ್ಕಾಗಲ್ಲ, ನಮ್ಮಂತವ್ರು ತಡೀತಾರೆ. ಭಯೋತ್ಪಾದಕರಿಗೆ ತಡೀತಾ ಇಲ್ಲ, ನಾವು ಪ್ರತಿಭಟನೆಕಾರರನ್ನು ನಮ್ಮನ್ನು ತಡೀತಾ ಇದ್ದಾರೆ. ಇದು ವ್ಯವಸ್ಥೆ, ಇದು ನಮ್ಮ ವ್ಯವಸ್ಥೆ. ಕಾಂಗ್ರೆಸ್ ಸರ್ಕಾರಕ್ಕೆ, ಸರ್ಕಾರಕ್ಕೆ. ನೀವು ಇನ್ನೂ ಬೇಕಾದಷ್ಟು ರೀತಿ ನಡೆಯುತ್ತೆ. ಹಿಂದೆ ನಾನೇ ಜೈಲಿನಲ್ಲಿದ್ದಂತಹ ಸಮಯದಲ್ಲಿ ಅಬ್ದುಲ್ ನಾಜೀರ್ ಮದನಿ ಕೊಯಮತ್ತೂರಿನಲ್ಲಿ ಬ್ಲಾಸ್ಟ್ ಮಾಡಿ ಹದಿನೇಳು ಹೆಣಗಳನ್ನು ಉರುಳಿಸಿದಂತ ಒಬ್ಬ ಭಯೋತ್ಪಾದಕ ಒಳಗಡೆ ಇದ್ದಾನೆ. ಅವನನ್ನು ಹೇಗೆ ಪಲ್ಲಕ್ಕಿಯಲ್ಲಿ ಹೊತ್ಕೊಂಡು ಹೋದಂಗೆ ಹೋಗ್ತಾರ ಅವನು. ಎಲ್ಲ ವ್ಯವಸ್ಥೆ ಇದೆ. ಈಗ ಅವನು ಭೇಟಿಗೆ ಬರುವಂತವ್ರ ಜೊತೆಗೆ ಏ ಯಾರೂ ಇರೋಲ್ಲ ಅಲ್ಲಿ. ಅವ್ರ ಭೇಟಿಗೆ ಯಾರು ಬಂದಿದ್ದಾರೆ, ಯಾಕೆ ಬಂದಿದ್ದಾರೆ, ಏನ್ ಮಾತಾಡ್ತಾ ಇದ್ದಾರೆ, ಏನೂ ಗೊತ್ತಾಗಲ್ಲ. ಸೊ ನಮ್ಮ ನಾವು ಒಳಗಡೆ ಇದ್ದಂತ ಸಂದರ್ಭದಲ್ಲಿ ಇದನ್ನೆಲ್ಲ ರಿಪೋರ್ಟ್ ತಗೊಂಡು ನಾವು ಸರ್ಕಾರಕ್ಕೆ ಒಪ್ಪಿಸಿದ್ರೆ ಏನೂ ಮಾಡಲಿಲ್ಲ. ನಮ್ಮ ರಾಜ್ಯ ಅಧ್ಯಕ್ಷರಾದಂತಹ ಸುಂದರೇಶ್ ನರಗಲ್ ಅವರು ಕೂಡ ಎರಡು ತಿಂಗಳು ಜೈಲಿನಲ್ಲಿದ್ದರು ಗೋ ಗೋ ರಕ್ಷಣೆಗೋಸ್ಕರ. ಅವರು ಕೂಡ ಒಂದು ರಿಪೋರ್ಟ್ ಕಳಿಸಿದ್ರು, ಏನೂ ಮಾಡಲಿಲ್ಲ. ಈಗ ನಿರಂತರವಾಗಿ ಪಾಕಿಸ್ತಾನಕ್ಕೆ ಲಿಂಕ್ ಇರುವಂತಹ ಭಯೋತ್ಪಾದಕರು ಒಳಗಡೆ ಇದ್ದಾರೆ. ಹದಿಮೂರು ಜನ ಪಾಕಿಸ್ತಾನಿ ಕೈದಿಗಳು ಒಳಗಡೆ ಇದ್ದಾರೆ. ಸೊ ಅವರಿಗೆ ಮೊಬೈಲ್ ಸಿಗುತ್ತೆ, ನೇರವಾಗಿ ಪಾಕಿಸ್ತಾನ ಜೊತೆಗೆ ಮಾತನಾಡುವಂತಹದ್ದು ಕೂಡ ಬಹಿರಂಗ ಆಗಿದೆ. ಸ್ಯಾಟಲೈಟ್ ಫೋನ್ಗಳ ಲಿಂಕ್ ಇದೆ.
ಈ ರೀತಿ ಎಲ್ಲವೂ ಆ- ಆಗ್ತಾ ಇದ್ರೂ ಕೂಡ ಇವತ್ತು ಬಹಿರಂಗವಾಗಿ ಫೋಟೋಗಳು ಹೊರಗಡೆ ಬಂದಿದ್ದಾವೆ, ವಿಡಿಯೋಗಳು ಹೊರಗಡೆ ಬಂದಿದ್ದಾವೆ. ಸೊ ಇದು ದೇಶದ ಸುರಕ್ಷತೆಗೆ ಅಪಾಯಕಾರಿಯಾದಂತ ಇಂಥ ಘಟನೆಗಳು. ಇವತ್ತು ಇದನ್ನು ಕೂಡಲೇ ನಿಲ್ಲಿಸದೇ ಇದ್ರೆ ನಾಳೆ ಏನಾಗುತ್ತೆ ಅಂತ ಅನ್ನುವಂಥದ್ದು ಭಯದ ವಾತಾವರಣದಲ್ಲಿ ನಾವು ಬದುಕಬೇಕಾಗತ್ತೆ. ನೀವು ಈ- ಇನ್ನೂ ಬೇಕಾದಷ್ಟು ರೀತಿ ನಡೆಯುತ್ತೆ.